ವೀಕ್ಷಕರೇ, ಮನುಷ್ಯ ನೋವುಗಳನ್ನ ತಡ್ಕೋಬೇಕು ಅಂದರೆ ಒಮ್ಮೆ ಆದರೂ ಜೀವನದಲ್ಲಿ ನೋವನ್ನು ಅನುಭವಿಸಿರುವ ಅನುಭವ ಇರಬೇಕು. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿಯವರಿಗೆ ಸಾಡೇಸಾತಿ ಕೊನೆ ಹಂತ ಹೇಗಿರುತ್ತೆ ಅಂತ ನೋಡೋಣ. ಇದೇ ತಿಂಗಳು 29ಕ್ಕೆ ಶನಿ ಮೀನರಾಶಿಗೆ ಪ್ರವೇಶ ಮಾಡುತ್ತೆ. ನಿಮಗೆ ಸಾಡೆಸಾತಿಯ ಕೊನೆ ಹಂತ ಆರಂಭ ಆಗುತ್ತೆ. ವೀಕ್ಷಕರೇ, ಕಳೆದ 2.5 ವರ್ಷದಿಂದ ತುಂಬ ಸವಾಲುಗಳನ್ನು ಎದುರಿಸಿರ್ತೀರಾ. ಭಯ, ಒತ್ತಡ, ಆತಂಕ ಅನುಭವಿಸಿರ್ತೀರ. ನಿಮ್ಮ ಪರಿಸ್ಥಿತಿ ಬಗ್ಗೆ ನೀವೇ ಅತಿಯಾಗಿ ಆಲೋಚನೆ ಮಾಡಿ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತೀರ. ನಿಜವಾಗ್ಲೂ ನಿಮ್ಮವ್ರು ಯಾರು ಅನ್ನೋದು ನಿಮಗೆ ಅರಿವಾಗಿರುತ್ತೆ. ವೃತ್ತಿ ಜೀವನದಲ್ಲಿ ಕೂಡ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೋಡಿರಲ್ಲ. ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಮೇಲಾಧಿಕಾರಿಗಳ ನಿಜ ಬಣ್ಣ ಏನು ಅಂತ ಅರ್ಥ ಆಗಿರುತ್ತೆ ನಿಮಗೆ. ಕೆಲವರು ಮನೆಯಿಂದ ದೂರ ಹೋಗಿರ್ತೀರ. ಜವಾಬ್ದಾರಿಗಳ ಭಾರ ನಿಮ್ಮ ಹೆಗಲ ಮೇಲೆ ಇರುತ್ತೆ. ಮತ್ತೆ ಕೆಲವರಿಗೆ ಆರೋಗ್ಯ ಹದಗೆಟ್ಟು ತುಂಬ ಕಷ್ಟ ಅನುಭವಿಸಿರ್ತಾರೆ. ಇದೆಲ್ಲ ಯಾಕಾಗುತ್ತೆ ಗೊತ್ತಾ? ಶನಿಗ್ರಹ ನಿಮಗೆ ಕಷ್ಟ ಕೊಟ್ಟು ಸವಾಲುಗಳನ್ನು ನಿಮ್ಮ ಮುಂದೆ ಇಟ್ಟು ನಿಮಗೆ ಪಾಠ ಕಲಿಸಿ ಹೊಸ ವ್ಯಕ್ತಿಯನ್ನಾಗಿ ಬದಲಾಯಿಸುತ್ತೆ. ಜೀವನ ಅಂದರೆ ಏನು, ಕಷ್ಟಗಳಂದರೆ ಏನು, ಅದನ್ನು ಹೇಗೆ ಎದುರಿಸಬೇಕು ಅನ್ನೋ ಅನುಭವ ನಿಮಗೆ ಪ್ರಾಯೋಗಿಕವಾಗಿ ತೋರಿಸಿಕೊಡ್ತಾನೆ ಶನಿ. ನೀವೀಗ ಹೊಸ ವ್ಯಕ್ತಿಯಾಗಿ ಬದಲಾಗ್ತಾ ಇರ್ತೀರ. ಇವಾಗ ತಡ ಮಾಡೋದು ಬೇಡ, ಕೊನೆಯ ಹಂತ ಹೇಗಿರುತ್ತೆ ಅಂತ ನೋಡೋಣ. ಈ ಹಂತದಲ್ಲಿ ಶನಿ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಗೋಚಾರ ಮಾಡುತ್ತೆ. ನಿಮಗೆ ಮಾನಸಿಕ ಒತ್ತಡಗಳು ಕಡಿಮೆಯಾಗಿ ಆತ್ಮವಿಶ್ವಾಸ ಹೆಚ್ಚಾಗೋಕ್ಕೆ ಶುರುವಾಗುತ್ತೆ. ನೀವು ಸ್ಥಿರವಾದ ಬುದ್ಧಿಯಿಂದ, ಪ್ರಬುದ್ಧತೆಯಿಂದ ಹಾಗೂ ಸಂಯಮದಿಂದ ನಿರ್ಧಾರ ತಗೊಳ್ಳೋಕ್ಕೆ ಶುರು ಮಾಡ್ತೀರಾ. ನಿಮ್ಮಲ್ಲಿ ಆಧ್ಯಾತ್ಮಿಕ ಒಲವು ಬೆಳೆಯುತ್ತೆ. ಧ್ಯಾನ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ಆಸಕ್ತಿ ಮೂಡುತ್ತೆ. ಆತ್ಮಾವಲೋಕನ ಮಾಡ್ಕೋತೀರಾ. ನೀವು ನಿಮ್ಮ ಜೀವನದಲ್ಲಿ ನಿಮ್ಮದೇ ಆದ ಕೆಲವು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳೋಕೆ ಶುರು ಮಾಡ್ತೀರಾ. ಸವಾಲುಗಳನ್ನು ಧೈರ್ಯವಾಗಿ ಸ್ವೀಕಾರ ಮಾಡ್ತೀರಾ. ಶನಿ ಎರಡನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಆರ್ಥಿಕ ಸ್ಥಿರತೆ ಕಡೆ ನಿಮ್ಮ ಗಮನ ಹೆಚ್ಚಾಗುತ್ತೆ. ದುಡ್ಡಿನ ಮಹತ್ವದ ಅರಿವಾಗಿ ಹಣ ಉಳಿತಾಯದ ಕಡೆ ಗಮನ ಹರಿಸ್ತೀರಾ. ಆರ್ಥಿಕ ಸಂಪತ್ತು ಕ್ರೋಢೀಕರಣ ಮಾಡ್ತೀರಾ. ನೀವೇನಾದರೂ ಆರ್ಥಿಕ ನಷ್ಟ ಅಥವಾ ಹಣಕಾಸಿನ ವಿಷಯದಲ್ಲಿ ತೊಂದರೆಗಳನ್ನ ಎದುರಿಸ್ತಾ ಇದ್ದರೆ ಸುಧಾರಣೆಗಳಾಗುತ್ತೆ. ಒಂದೇ ಸಾರಿ ಅಲ್ಲ, ಹಂತ ಹಂತವಾಗಿ ಆರ್ಥಿಕ ಸುಧಾರಣೆಯಾಗುತ್ತೆ. ನಿಮಗೆ ಪಿತ್ರಾರ್ಜಿತವಾಗಿ ಬರಬೇಕಾಗಿರೋ ಆಸ್ತಿ, ಹಣ, ಸಂಪತ್ತು ಇದೆಲ್ಲ ಬರೋ ಸಾಧ್ಯತೆ ಹೆಚ್ಚು. ಮೇ 15ರ ನಂತರ ಈ ವಿಷಯದಲ್ಲಿ ಮುಂದುವರಿರಿ, ಯಾಕಂದರೆ ಆವಾಗ ಗುರುಬಲ ಇರುತ್ತೆ ನಿಮಗೆ. ಶನಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಶಿಸ್ತನ್ನು ಪಾಲನೆ ಮಾಡಬೇಕು. ಎಲ್ಲೆಂದರಲ್ಲಿ ಬಂಡವಾಳ ಹಾಕೋ ಹಾಗಿಲ್ಲ, ಹಾಗೆ ಹೇಗೆ ಬೇಕೋ ಹಾಗೆ ಖರ್ಚು ಕೂಡ ಮಾಡೋ ಹಾಗಿಲ್ಲ. ಒಂದೊಳ್ಳೆ ಆರ್ಥಿಕ ಯೋಜನೆ ಹಾಕೋಬೇಕು ನೀವು, ಆವಾಗ ಏನೂ ತೊಂದರೆ ಆಗಲ್ಲ.
ಉದ್ಯೋಗ, ವ್ಯವಹಾರ, ವೃತ್ತಿ ಜೀವನದಲ್ಲಿ ಈ ಹಿಂದೆ ನೀವು ಹಾಕಿರೋ ಪರಿಶ್ರಮಕ್ಕೆ ಇವಾಗ ಫಲ ಸಿಗೋಕ್ಕೆ ಆರಂಭವಾಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ಮನ್ನಣೆ ಸಿಗುತ್ತೆ, ಪ್ರಮೋಷನ್ ಕೂಡ ಸಿಗುತ್ತೆ. ಆದರೆ ಇಲ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಹಾಗೆ ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಹೇಗೆ ಸ್ಥಿತನಾಗಿದ್ದಾನೆ ಅನ್ನೋದನ್ನು ಕೂಡ ನೋಡ್ಕೋಬೇಕು. ಆರನೇ ಭಾವ, ಉಚ್ಚ ಕ್ಷೇತ್ರ, ಮಿತ್ರಸ್ಥಾನ ಈ ರೀತಿ ಇದ್ದರೆ ತುಂಬ ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಉದ್ಯೋಗ ಇಲ್ಲದೆ ಚಿಂತೆ ಮಾಡ್ತಾ ಇರೋರಿಗೆ ಹೊಸ ಉದ್ಯೋಗಾವಕಾಶಗಳು ಸಿಗುತ್ತೆ. ಶನಿ ನಿಮ್ಮಿಂದ ಶಿಸ್ತನ್ನು ನಿರೀಕ್ಷೆ ಮಾಡೋದ್ರಿಂದ ಅಧಿಕಾರಿಗಳೊಂದಿಗೆ, ನಿಮಗಿಂತ ಉನ್ನತ ಸ್ಥಾನದಲ್ಲಿ ಇರೋ ಆಡಳಿತ ವರ್ಗದವರ ಜೊತೆ ಘರ್ಷಣೆ ಮಾಡ್ಕೋಬೇಡಿ. ತಾಳ್ಮೆಯಿಂದ ಪ್ರತಿಕ್ರಿಯೆ ನೀಡಿ. ಯಾಕೆಂದರೆ ಸಾಡೆಸಾತಿ ಇನ್ನೂ ಮುಗಿದಿಲ್ಲ, ಕೊನೆ ಹಂತ ಅಷ್ಟೇ. ಎರಡನೇ ಮನೆ ಕುಟುಂಬ ಸ್ಥಾನ ಕೂಡ ಆಗಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಹಾಗೂ ಸಂಬಂಧಗಳಲ್ಲಿ ಒಂದು ಸ್ಥಿರತೆಯನ್ನು ನೋಡ್ಬೋದು. ನಿಮ್ಮ ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ ಅದೆಲ್ಲ ಸರಿಯಾಗೋ ಸಮಯ ಇದು. ನೀವು ಮಾತನಾಡುವಾಗ ತಾಳ್ಮೆಯಿಂದ ಹಾಗೂ ಎಚ್ಚರಿಕೆಯಿಂದ ಮಾತಾಡಿ. ಯಾಕೆಂದರೆ ನೀವು ನಿಮಗೆ ಅರಿವಿಲ್ಲದಂತೆ ಕಟುವಾದ ಶಬ್ದಗಳನ್ನು ಬಳಸಿ ಮಾತನಾಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ವೈವಾಹಿಕ ಜೀವನ ಕೂಡ ಕ್ರಮೇಣ ಸುಧಾರಿಸುತ್ತೆ. ಆದರೆ ತಾಳ್ಮೆ ಹಾಗೂ ತಿಳುವಳಿಕೆಯಿಂದ ಮುಂದುವರಿಬೇಕು. ನೀವು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಆದರೆ ನಿಮ್ಮ ದಿನಚರಿಯಲ್ಲಿ ಬದಲಾವಣೆಗಳಾಗಿರಬೇಕು. ಆರೋಗ್ಯಕರ ಜೀವನ ಶೈಲಿಯನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ರೀತಿ ಉತ್ತಮ ಬದಲಾವಣೆಗಳಾಗುತ್ತೆ. ನಿಮಗೆ ಯಾವುದೇ ದುಶ್ಚಟಗಳಿದ್ದರೂ ಕೂಡ ಅದನ್ನು ಬಿಡಲೇಬೇಕು. ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗುತ್ತೆ. ಹಲ್ಲು, ಗಂಟಲು, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ನಿಮ್ಮ ಲೈಫ್ ಸ್ಟೈಲ್ ಏನಾದರೂ ಡಿಸಿಪ್ಲಿನಿಂದ ಕೂಡಿದರೆ ಇದೆಲ್ಲ ಅಂಥ ದೊಡ್ಡ ತೊಂದರೆ ಆಗೋದಿಲ್ಲ ನಿಮಗೆ. ಸಾಡೆಸಾತಿ ಮುಗಿಯದೇ ಇರೋ ಕಾರಣದಿಂದ ನೀವು ಕೆಲವು ಸುಲಭ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಮಂಗಳವಾರ ಹಾಗೂ ಶನಿವಾರ ಹನುಮಾನ್ ಚಾಲೀಸ ಪಠಣೆ ಮಾಡಿ, ಹನುಮಾನ್ ದೇವಸ್ಥಾನಕ್ಕೆ ಹೋಗಿ, ಶನಿವಾರದ ದಿನ ಎಳ್ಳೆಣ್ಣೆ ದಾನ ಕೊಡೋದ್ರಿಂದ ಕೂಡ ನಿಮ್ಮ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.